ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ನನ್ನ ಚಾನಲ್ನಲ್ಲಿ ನಾನು ಸಾಬುದಾನಿ ಸೂಸ್ಲಾ ಅಥವಾ ಸಾಬುದಾನಿ ಕಿಚಡಿಯನ್ನು ಹೇಗೆ ಮಾಡಬೇಕಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಇದು ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ನನಗೆ ಫೋನ್ ಮಾಡಿ ಸಾಬುದಾನಿ ನೀವು ಕಿಚಡಿನ ಮಹಾರಾಷ್ಟ್ರ ಸ್ಟೈಲಲ್ಲಿ ಹೇಗೆ ಮಾಡ್ತೀರಾ ಅಂತ ಕೇಳಿದರು. ಅವರಿಗೋಸ್ಕರ ಆಯಿತು, ಎಲ್ಲರಿಗೋಸ್ಕರ ನಾನು ತೋರಿಸ್ಕೊಡ್ಬೇಕಂತ ಹೇಳಿ ಇವತ್ತು ಸಿಂಪಲ್ಲಾಗಿ ಇದನ್ನು ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ಫಸ್ಟಿಗೆ ಹೇಗೆ ಮಾಡಬೇಕು ಅಂತ ಹೇಳಿ ತೋರಿಸೋಕ್ಕಿಂತ ಮೊದಲು ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಆದಷ್ಟು ಬೇಗ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನನ್ನ ವಿಡಿಯೋನ ನೋಡಿ ಅಂತ ಹೇಳಿ ನಾನು ಕೇಳ್ಕೊತಾ ಇದ್ದೀನಿ. ಅದಕ್ಕೆ ಮೊದಲಿಗೆ ನಾನು ಮೂರು ಆಲೂಗಡ್ಡೆ ಅಂದರೆ ಬಟಾಟೆಯನ್ನು ಕುದೀಲಿಕ್ಕೆ ಇಡ್ತಾ ಇದ್ದೀನಿ. ಅದನ್ನು ಕಟ್ ಮಾಡ್ಕೊಂಡು ಕುಕ್ಕರ್ನಲ್ಲಿ ಕುದೀಲಿಕ್ಕೆ ಇಟ್ಕೋತಾ ಇದ್ದೀನಿ. ಇದನ್ನು ಫಸ್ಟಿಗೆ ಕುದೀಲಿಕ್ಕೆ ನಾವು ಇಟ್ಕೊಂಡ್ಬಿಡೋಣ. ಈ ಥರ ನಾವು ಉಪವಾಸದ ಟೈಮಲ್ಲಿ ಮಹಾರಾಷ್ಟ್ರ ಸ್ಟೈಲಲ್ಲಿ ತುಂಬಾ ಸ್ಪೆಷಲ್ಲು ಈ ಥರ ಕಿಚಡಿ ತಿನ್ನೋದು. ಈ ಕಿಚಡಿ ಮಾಡೋದ್ರಿಂದ ಉಪವಾಸದಲ್ಲಿ ಯಾವುದೇ ರೀತಿಯಾದ ಅಡಚಣೆ ಅಂತೂ ಆಗೋದಿಲ್ಲ ಏನು. ಇದಕ್ಕೆ ನಾನು ಬೆಳ್ಳುಳ್ಳಿ, ಉಳ್ಳಾಗಡ್ಡಿ ಯಾವುದೇ ರೀತಿಯಿಂದ ಏನೂ ಉಪಯೋಗಿಸ್ತಾ ಇಲ್ಲ. ಇದಕ್ಕೆ ಮೊದಲಿಗೆ ನಾನು ಶೇಂಗಾ ಪುಡಿಯನ್ನು ಈ ಥರ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಕುದಿಸಿಟ್ಕೊಂಡಿದ್ನಲ್ಲ ಆಲೂಗಡ್ಡೆ ಮೂರು, ಅವು ಇಲ್ಲಿದ್ದಾವೆ ಫ್ರೆಂಡ್ಸ್. ಇದನ್ನು ಈ ಥರ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಕೊತ್ತಂಬರಿ ಇದೆ, ಒಂದು ಸ್ವಲ್ಪ ಅರ್ಧ ನಿಂಬೆಹಣ್ಣು ತೊಗೊಂಡಿದ್ದೀನಿ. ಜೀರಿಗೆ ಇದಕ್ಕೆ ಮೇನ್ ಇಂಗ್ರೀಡಿಯೆಂಟು. ಸಾಬುದಾನಿ ನೋಡಿ ಫ್ರೆಂಡ್ಸ್, ನಾನು ರಾ ಹಿಂದಿನ ದಿನ ರಾತ್ರಿ ಮೂ ಎರಡರಿಂದ ಮೂರು ತಾಸು ನೆನೆ ಇಟ್ಟು ಆಮೇಲೆ ಅದನ್ನು ನೀರೆಲ್ಲ ಜಾನಿಸಿ ಇಟ್ಕೊಂಡು ರಾತ್ರಿ ಎಲ್ಲ ನೆನೆದಿದ್ದಾವೆ ನೋಡಿ. ಈ ಥರ ಸ್ಮ್ಯಾಶ್ ಮಾಡಿದ್ರೆ ಈ ಥರ ಸ್ಮ್ಯಾಶನ್ನು ಆಗ್ತಾಯಿವೆ. ಇದಕ್ಕೆ ಮೇನ್ ಅಂದರೆ ಜೀರಿಗೆನೂ ತುಂಬಾ ತಂಪು, ಈ ಥರದ ಜೀರಿಗೆನ ಹಾಕಿದ್ರೆ ತುಂಬ ಟೇಸ್ಟು. ಇದನ್ನು ಮೆಣಸಿನ್ಕಾಯಿದು, ಹಸಿ ಮೆಣಸಿನ್ಕಾಯಿದು ಪೇಸ್ಟು ನೀವು ಪೇಸ್ಟ್ ಮಾಡಿ ಹಾಕೋಬೋದು, ಇಲ್ಲ ಅಥವಾ ಸಣ್ಣಗೆ ಕಟ್ ಮಾಡಿಕೊಂಡು ಹಾಕೋಬೋದು. ನಾನು ಪೇಸ್ಟ್ ಮಾಡಿ ಹಾಕೋತಾ ಇದ್ದೀನಿ. ಸಣ್ಣಗೆ ಕಟ್ ಮಾಡ್ಕೊಂಡು ಹಾಕಿದ್ರು ಅದನ್ನು ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಮೊದಲು ಆಲೂಗಡ್ಡೆನ ಒಂದು ಸ್ವಲ್ಪ ಕಟ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಒಂದು ಸ್ವಲ್ಪ ಸಣ್ಣ ಸಣ್ಣವಾಗಿ ಕಟ್ ಮಾಡ್ಕೊಳ್ಳೋ, ಜಾಸ್ತಿ ಕಟ್ ಮಾಡ್ಕೊಳ್ಳೋದೇನು ಬೇಡ. ಸುಮ್ಮನೆ ಒಂದರಲ್ಲಿ ಮೂರು ಭಾಗ ಅಥವಾ ನಾಲ್ಕು ಭಾಗ ಮಾಡಿಕೊಂಡ್ರೆ ಅಷ್ಟೇ ಸಾಕಾಗುತ್ತೆ. ದೊಡ್ಡ ದೊಡ್ಡ ಸ್ಲೈಸಸ್ಸೇ ಇದ್ದರೆ ಬಾಯಲ್ಲಿ ಬರ್ತಾಯಿದೆ, ನಡು ನಡು ತಿನ್ನಲಿಕ್ಕೂ ಚಲೋ ಇರುತ್ತೆ. ಈ ಥರ ನಾವು ಮಾಡ್ಕೊಂಡ್ರೆ ಸಾಬುದಾನಿ ಕಿಚಡಿ ಹಾಗೇ ತಿನ್ಬೇಕು ತಿನ್ನಬೇಕಂತ ಅನಿಸುತ್ತೆ. ಉಪವಾಸ ಟೈಮ್ದಲ್ಲಿ ಸ್ವಲ್ಪ ಈ ಥರ ಡಿಫ್ರೆಂಟಾಗಿ ನಾವು ಮಾಡ್ಕೊಂಡು ತಿಂದರೆ ತುಂಬ ಸಖತ್ತಾಗಿರುತ್ತೆ. ಇದಕ್ಕೆ ಈ ಥರ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ನಾನು ಶೇಂಗಾನ ಎಣ್ಣೆಗೆ ಹಾಕೋತಾ ಇದ್ದೀನಿ. ಶೇಂಗಾ ನಮ್ಗೆ ಜಾಸ್ತಿ ಶೇಂಗಾನು ಒಂದು ಸ್ವಲ್ಪ ನಾನು ಹಾಕೋತೀನಿ ಫ್ರೆಂಡ್ಸ್, ಯಾಕಂದರೆ ನಡು ನಡು ಶೇಂಗಾ ಮತ್ತು ಬಟಾಟೆ ಬರೋದು ನಂಗೆ ತುಂಬ ಇಷ್ಟ ಆಗುತ್ತೆ. ಇದಕ್ಕೆ ನಾನು ಜೀರಿಗೆನೂ ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಹೇಳಿದ್ದೆಲ್ಲ ಫ್ರೆಂಡ್ಸ್, ಜಾಸ್ತಿ ಜೀರಿಗೆ ಹಾಕ್ಕೋಬೇಕು. ಎಷ್ಟು ಜೀರಿಗೆ ಹಾಕೋತೇವಲ್ಲ ಅಷ್ಟು ಒಳ್ಳೆಯದು. ಇದಕ್ಕೆ ಒಂಥರ ಘಮ ಘಮ ವಾಸನೆ ಬರುತ್ತೆ. ಸಾಸಿವೆನ ನಾನು ಹಾಕ್ಕೋತಾ ಇಲ್ಲ, ಬರೀ ಜೀರಿಗೆ ಅಷ್ಟೇ ಹಾಕ್ಕೋಬೇಕು. ನೀವು ಆದರೂ ಜೀರಿಗೆ ಅಷ್ಟೇ ಹಾಕ್ಕೊಳ್ಳಿ. ಇದು ನಾನು ಸ್ಮ್ಯಾಶ್ ಆಗಳೇ ಅರ್ಧಂಬರ್ಧ ಹೋಳು ಇಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೋತಾ ಇದ್ದೀನಿ. ಮೂರಷ್ಟು ನಾನು ಬಟಾಟೆನ ಹಾಕೋತಾ ಇದ್ದೀನಿ. ನಾನು ನಾಲ್ಕು ಬಟ್ಲ ಆಗುವಷ್ಟು ನಾನು ಸಾಬುದಾನಿ ತೊಗೊಂಡಿದ್ದೆ. ಅದಕ್ಕೆ ನಾನು ಮೂರು ಬಟಾಟೆನ ಹಾಕೋತಾ ಇದ್ದೀನಿ. ಎಲ್ಲ ಎಣ್ಣೆಯಲ್ಲಿ ಮೊದಲು ಕೈ ಆಡಿಸ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇದು ಚಟ್ಪಟ್ ಅಂತ ಆವಾಜ್ ಬರ್ತಾ ಇತ್ತು. ಈಗ ನಾನು ಕೈ ಆಡಿಸ್ಕೊತಾ ಇದ್ದೆ. ಜಾಸ್ತಿ ಹೇಗೆ ಥರ ಕುದಿಸ್ಕೋಬೇಕಂದ್ರೆ ಒಂದು ಸ್ವಲ್ಪ ಮೆತ್ತಗೂ ಇರಬೇಕು, ಒಂದು ಸ್ವಲ್ಪ ಬಿರುಸೂ ಇರಬೇಕು. ಆ ರೀತಿ ಬಟಾಟೆಯನ್ನು ಕುದ್ಕೊಳ್ಳಿ. ಜಾಸ್ತಿ ಬಿರುಸೂ ಇರಬಾರ್ದು, ಜಾಸ್ತಿ ಹಣ್ಣಾಗೂ ಆಗಬಾರ್ದು. ಇಲ್ಲ ಅಂತಂತಂದರೆ ಅದು ಎಣ್ಣೆ ಹಾಕಿದಾದಮೇಲೆ ಎಲ್ಲ ಅಂಟ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಇದನ್ನ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡ್ಕೊಂಡಿದ್ನಲ್ಲ ಫ್ರೆಂಡ್ಸ್, ಅದನ್ನು ಇವಾಗ ಇದಕ್ಕೆ ಹಾಕೋತಾ ಇದ್ದೀನಿ. ನೀವು ಬೇಕಾದರೆ ಸಣ್ಣದಾಗಿ ಕಟ್ ಮಾಡ್ಕೊಂಡಾಗ ಅದನ್ನು ತುಂಬಾ ಚೆನ್ನಾಗಿರುತ್ತೆ, ಅದನ್ನು ಒಂಥರ ಟೇಸ್ಟ್ ಬರುತ್ತೆ. ಇದನ್ನು ನಾನು ಹಸಿಮೆಣ್ಸಿನ್ಕಾಯಿನ ಈ ಥರ ಪೇಸ್ಟ್ ಮಾಡಿನೂ ಹಾಕೋತಾ ಇದ್ದೀನಿ ಮಿಕ್ಸರ್ಗೆ ಹಾಕ್ಕೊಂಡು. ಇವಾಗ ಇದಕ್ಕೆ ಹಾಕೊಳ್ಳೋಂತ ಹಾಕ್ಕೊಂಡು ಚೆನ್ನಾಗಿ ಕೈಯಾಡಿಸ್ಕೊಳ್ಳೋಣ. ಹಸಿಮೆಣ್ಸಿನ್ಕಾಯಿ ನಾನು ಬೇಕಾದಷ್ಟು ನಿಮ್ಗೆ ಎಷ್ಟು ಬೇಕಷ್ಟು ಖಾರ ನೋಡಿ ಹಾಕ್ಕೋಬೇಕು. ಸ್ವಲ್ಪ ಜಾಸ್ತಿ ಉಪ್ಪು ಖಾರ ಇದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳಿ ನಾನು ಒಂದು ಆರಿಂದ ಏಳು ನಾನು ಮೆಣ್ಸಿನ್ಕಾಯನ್ನು ತೊಗೊಂಡಿದ್ದೆ. ಅದನ್ನು ನಾನು ಪೇಸ್ಟ್ ಮಾಡಿಕೊಂಡು ಇವಾಗ ಇದಕ್ಕೆ ಹಾಕ್ಕೊಂಡು ಕೈ ಆಡಿಸ್ಕೊತಾ ಇದ್ದೀನಿ. ಇದೊಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಬೇಯಬೇಕು ಫ್ರೆಂಡ್ಸ್, ಅಂದರೆ ಎಣ್ಣೆಯಲ್ಲಿ ಬೇಯ್ತದಂದರೆ ಚೆನ್ನಾಗಿರುತ್ತೆ. ಹಸಿ ಹಸಿ ಇದ್ದಾಗ ಅಂದರೆ ಸ್ಮೆಲ್ ಹೋಗುತ್ತನ ಒಂದು ಸ್ವಲ್ಪ ಹುರ್ಕೋಬೇಕಾಗುತ್ತೆ. ಈ ಥರ ಹಸಿಮೆಣ್ಸಿನ್ಕಾಯಿ ನೀವು ಸ್ಮ್ಯಾಶ್ ಮಾಡಿ ಹಾಕೋದ್ರಿಂದ ಒಂದು ಯೂಸ್ ಅಂತಂತಂದರೆ ಯಾವುದೇ ರೀತಿಯಿಂದ ತೆಗೆದಿಡುವಂತಹ ಒಂದು ಪ್ರಸಂಗ ಬೀಳೋದಿಲ್ಲ, ಅದು ತಂತಾನೇ ಹೊಟ್ಟೆ ಒಳಗೆ ಹೋಗಿಬಿಡುತ್ತೆ. ಅಂದರೆ ಸಖತ್ತಾಗಿರುತ್ತೆ, ಅಂದರೆ ಟೇಸ್ಟ್ ಆಗಿರುತ್ತೆ. ಅಂದರೆ ತೆಗೆದಿಟ್ಟು ನಡು ನಡು ಒಬ್ಬೊಬ್ಬರು ತೆಗೆದಿಟ್ಟು ಮೆಣ್ಸಿನ್ಕಾಯಿ ತಿನ್ನೋದಿಲ್ಲ ಅಂತಲೂ ಈ ಥರ ಪೇಸ್ಟ್ ಮಾಡಿಕೊಟ್ರೆ ಅವ್ರಿಗೆ ಗೊತ್ತೇ ಆಗೋದಿಲ್ಲ. ಅದಕ್ಕೆ ನಾನು ಪೇಸ್ಟನ್ನು ಈ ಥರ ಮಾಡಿ ಹಾಕೋತಾ ಇದ್ದೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಉಪ್ಪನ್ನು ಒಂದು ಸ್ವಲ್ಪ ಉಪ್ಪು ಖಾರ ಜಾಸ್ತಿ ಇರಲಿ ಅಂತ ನಾನು ಜಾಸ್ತಿನೇ ಹಾಕೋತಾ ಇದ್ದೀನಿ. ನಿಮ್ಮ ಟೇಸ್ಟ್ ತಕ್ಕಂಗೆ ನೀವು ಮತ್ತೆ ಹೆಚ್ಚು ಕಡಿಮೆಯೂ ಹಾಕ್ಕೊಳ್ಳಿ ಫ್ರೆಂಡ್ಸ್ ಮೇಲ್ಗಡೆ. ಇವಾಗ ನಾನು ಇದಕ್ಕೆ ಬಟಾಟಿನ ಬೇಯಲಿಕ್ಕೆ ಅಂತಲೂ ಉಪ್ಪನ್ನು ಇದರಲ್ಲೇ ಹಾಕೋತಾ ಇದ್ದೀನಿ. ನೀವು ಬೇಕಾದರೆ ಸಾಬುದಾನಿ ಹಾಕಿದ ಮೇಲೆ ಉಪ್ಪನ್ನು ನೋಡಿ ನಿಮ್ಮ ಕ್ವಾಂಟಿಟಿ ತಕ್ಕಂಗೆ ಇನ್ನೊಂದು ಸ್ವಲ್ಪ ಜಾಸ್ತಿ ಹೆಚ್ಚು ಕಡಿಮೆನೂ ಹಾಕ್ಕೋಬೋದು. ಈ ಥರ ನಾವು ಶಿವರಾತ್ರಿಲಿ ಅಂದರೆ ಸಂಕಷ್ಟ ಚತುರ್ಥಿ ಇದ್ದಾಗ ಅಂತಂದರೆ ಮಹಾರಾಷ್ಟ್ರ ಸ್ಪೆಷಲ್ಲು ಈ ಥರ ನಾವು ಮಾಡಿರ್ತೀವಿ ಮನೆಯಲ್ಲಿ. ಈ ಥರ ಮಾಡೋದ್ರಿಂದ ನಮಗೆ ಟೇಸ್ಟನ್ನು ಸಾಬುದಾನಿ ಅಂದರೆ ಎಷ್ಟು ತಿಂತಾಯಿದ್ದೀವಿ ಅಂತ ಗೊತ್ತೇ ಆಗೋದು, ಅಷ್ಟು ಸಖತ್ತಾಗಿ ಬಂದಿರುತ್ತೆ. ಅಂದರೆ ಆ್ಯಕ್ಚುಲಿ ಸಾಬುದಾನಿ ಅಂತಂದರೆ ಒಬ್ರೊಬ್ರಿಗೂ ಹೊಟ್ಟೆ ಉಬ್ಬುತ್ತೆ ಹಾಗೆ ಹೀಗೆ ಅಂತಿರ್ತಾರೆ, ಜಾಸ್ತಿ ತಿನ್ನೋಂಗಿಲ್ಲ ಅಂತಿರ್ತಾರೆ. ಬಟ್ ಈ ರೀತಿ ನೀವು ಮಾಡಿಕೊಟ್ರೆ ಅವ್ರಿಗೆ ಸಾಬುದಾನಿ ಅಂದರೆ ತಿನ್ನೋದ್ರ ಟೇಸ್ಟು ತುಂಬ ಹತ್ತುತ್ತೆ. ಈ ಸಲ ಕೊತ್ತಂಬರಿನ ಹಾಕೋತಾ ಇದ್ದೀನಿ. ನಿಮಗೆ ಆಪ್ಷನಲ್ಲು ಒಬ್ರೊಬ್ರು ಸಾಬುದಾನಿ ಕಿಚಡಿಯನ್ನು ಕೊತ್ತಂಬರಿ ಎಲ್ಲ ಹಾಕೋದಿಲ್ಲ, ಯಾಕಂತಂದರೆ ಉಪವಾಸಕ್ಕೆ ಕೊತ್ತಂಬರಿ ಆಗ್ಬರೋದಿಲ್ಲ ಒಬ್ರೊಬ್ರು ಅಂತಾರೆ. ಬೇಕಾದರೆ ಆಪ್ಷನಲ್ಲು ನೀವು ಉಪವಾಸಕ್ಕೆ ಮಾಡ್ಕೋತಿದ್ರೆ ಅದನ್ನು ಸ್ಕಿಪ್ ಮಾಡ್ಬೋದು. ನಾನು ಸುಮ್ಮನೆ ಹಾಗೆ ತೋರಿಸ್ಬೇಕಂತ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಸಾಬುದಾನಿ ಸಖತ್ತಾಗಿ ಸ್ಮ್ಯಾಶ್ ಆಗಿ ನೆನೆದೇವೆ, ಸಖತ್ತಾಗಿ ಜಾನಿಸಿದೆ. ನೀರೂ ಇರಬಾರ್ದು ಫ್ರೆಂಡ್ಸ್ ಇದರಲ್ಲಿ.
ಒಂದು ರಾತ್ರಿ ಇಡೀ ನೆನೆದಿದ್ದಾವೆ ಇವು. ನಾನು ಮೂರು ತಾಸು ನೆನೆ ಇಟ್ಟು ಅದನ್ನು ನೀರೆಲ್ಲ ತೆಗೆದು ನೆನೆ ಇಟ್ಟಿದ್ದೀನಿ ರಾತ್ರಿ ಇಡೀ. ಇದನ್ನು ಹಾಕ್ಕೊಂಡು ಇವಾಗ ಸುರ್ಕೊಂಡು ನನಗೆ ಕೈ ಆಡಿಸ್ಕೊತಾ ಇದ್ದೀನಿ. ತಳ ಹತ್ತಬಾರ್ದು, ಯಾಕಂತಂತಂದರೆ ಬಟಾಟೆ ತೆಳಗಡೆನೇ ಕೂತಿರ್ತಾವಲ್ಲ ಫ್ರೆಂಡ್ಸ್, ಅವನ್ನೆಲ್ಲ ಮೇಲೆ ಕೆಳಗೆ ಎಲ್ಲ ಮಾಡಿಕೊಂಡು ಈ ಥರ ನಾನು ಮಾಡ್ಕೋತಾ ಇದ್ದೀನಿ. ಈ ಥರ ಟೇಸ್ಟ್ ಅಂತೂ ಹೇಳಲಾರ್ದಕ್ಕಷ್ಟು ಸೂಪರಾಗಿ ರುಚಿ ಬರುತ್ತೆ. ಈ ಥರ ನೀವು ಒಂದು ಸಲ ಮಾಡಿ ನೋಡಿ ಫ್ರೆಂಡ್ಸ್, ನೋಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಇವಾಗ ನನಗೆ ಸಾಬುದಾನಿ ನೋಡಿ ನೋಡಿ ಹಾಕೋತಾ ಇದ್ದೀನಿ ನಾನು, ಎಷ್ಟು ಬೇಕಾದಷ್ಟು. ಇದನ್ನು ಒಂದು ಸ್ವಲ್ಪ ಉದುರು ಉದುರೇ ಇರಬೇಕು, ಭಾಳ ಗಿಜಿ ಗಿಜಿ ಆಗುವಷ್ಟು ನೀರನ್ನು ಬಿಡಬೇಡಿ. ಭಾಳ ಜೆಲ್ ಅಂತ ಹೇಳಿ ನೀವು ಅದನ್ನು ಬಸ್ಕೊಂಡ್ಬಿಡಿ. ಸಾಬುದಾನಿಯಲ್ಲಿ ಒಂದು ಸ್ವಲ್ಪ ನೀರಿನ ಅಂಶ ಇರಬಾರ್ದು. ಈ ಥರ ಸಾಬುದಾನಿ ಹೇಗೆ ನೆನೆದಿರ್ಬೇಕಂತ ಈ ಥರ ಕೈಯಲ್ಲಿ ಬಿಟ್ಟರೆ ಅದನ್ನು ತಂತಾನೆ ಹಿಂಗೆ ಮುತ್ತು ಬಿದ್ದಂಗೆ ಒಂದೊಂದೇ ಬೀಳಬೇಕು, ಅಂಟ್ಕೋಬಾರ್ದು ಫ್ರೆಂಡ್ಸ್. ಈ ಥರ ನೀವು ಅದನ್ನು ಸಾಬುದಾನಿ ನೆನೆ ಇಡೋದ್ರಲ್ಲಿ ಒಂದು ಟೆಕ್ನಿಕ್ ಇದೆ, ಆ ಥರ ಮಾಡಿದರೆ ಸಖತ್ತಾಗಿ ಇರುತ್ತೆ. ಇದೊಂದು ಸ್ವಲ್ಪ ನಾನು ಸಕ್ಕರೆಯನ್ನು ಹಾಕ್ಕೋತಾ ಇದ್ದೀನಿ. ನಿಮ್ಮ ರುಚಿಗೆ ತಕ್ಕಷ್ಟು ಎಷ್ಟು ಬೇಕೋ ಅಷ್ಟು ನೀವು ಸಕ್ಕರೆಯನ್ನು ಇದಕ್ಕೆ ಯೂಸ್ ಮಾಡಿ. ಇದನ್ನು ಒಂದು ಸ್ವಲ್ಪ ಹಾಕಿಬಿಟ್ಟು ಮತ್ತು ಇದಕ್ಕೆ ಮೇನ್ ಅಂತಂತಂದರೆ ಜಾಸ್ತಿ ನಾನು ಶೇಂಗಾ ಪುಡಿಯನ್ನು ಹಾಕ್ತಾಯಿದ್ದೀನಿ. ಇವಾಗ ಎಲ್ಲ ಹಾಕಿದ್ದಾದಮೇಲೆ ಲಾಸ್ಟಿಗೆ ಇದಕ್ಕೆ ನಾನು ಶೇಂಗಾ ಪುಡಿಯನ್ನು ಹಾಕ್ಕೋತಾ ಇದ್ದೀನಿ. ಜಾಸ್ತಿ ಹಾಕಿದಷ್ಟು ಒಳ್ಳೆಯದೇ. ನಾನು ಶೇಂಗಾ ಪುಡಿಯನ್ನು ಇದಕ್ಕೆ ಹಾಕ್ಕೋತಾ ಇದ್ದೀನಿ. ಶೇಂಗಾ ಹುರಿದು ಅಂದರೆ ಒಂದು ಜಾಸ್ತಿ ಹೊತ್ತಲಾರ್ದೆ ಒಂದು ಮೀಡಿಯಮ್ ಫ್ಲೇಮ್ನಲ್ಲೇ ಹುರಿದಿದ್ದೆ ನಾನು. ಜಾಸ್ತಿ ಸಣ್ಣಗೂ ಮಿಜ್ಜಿಗೇನು ಮಾಡಬಾರ್ದು, ಜಾಸ್ತಿ ಅಬ್ಳ ಜಬ್ಳನೂ ಇಟ್ಕೋಬಾರ್ದು. ಮೀಡಿಯಮ್ ಗತೆ ನೀವು ಮಾಡಿಕೊಂಡು ಈ ಥರ ಹಾಕಿ ಕೈ ಆಡಿಸ್ಕೋತಾ ಇರಬೇಕು. ಇಷ್ಟಾದಮೇಲೆ ಮುಗೀತು ಅಂತ ಒಬ್ರೊಬ್ಬರು ತಿಳ್ಕೊಂಬಿಡ್ತಾರೆ, ಬಟ್ ಇಲ್ಲ ಫ್ರೆಂಡ್ಸ್, ಇನ್ಮೇಲೆ ಸಾಬುದಾನಿದ ಟೇಸ್ಟ್ ಬರೋದೇ ಇಲ್ಲಿಂದ. ನೀವು ಯಾವಾಗ ನೀವು ಬೆರೆಸ್ತೀರಲ್ಲ ಫ್ರೆಂಡ್ಸ್, ಇದನ್ನು ಮೇನ್ ಪಾಯಿಂಟು. ಈ ಥರ ನೀವು ಆಫ್ ಮಾಡಿಬಿಡ್ಬಾರ್ದು ಯಾವಾಗ ಸಾಬುದಾನಿನ. ಈ ಥರ ನೋಡಿ ಫ್ರೆಂಡ್ಸ್, ಕಲರ್ ನೋಡ್ತಾ ಇದ್ದೀರಲ್ಲ, ಈ ಥರ ಇದು ಕಲರ್ ಇದ್ದಿದ್ದು ಹೇಗೆ ಚೇಂಜ್ ಆಗುತ್ತೆ ಅಂದರೆ ಇದು ಸಾಬುದಾನಿಗೆ ಅದು ಮೇನ್ ಅಂದರೆ ಮೇನ್ ಟೆಕ್ನಿಕ್ಕೇ ಇದು. ಇಲ್ಲಿಂದ ರುಚಿ ನಿಮಗೆ ಜಾಸ್ತಿ ಆಗುತ್ತೆ. ಇಷ್ಟು ಮಾಡಿ ಆರಿಸ್ಬಿಟ್ರೆ ಇದೇನು ಚೆನ್ನಾಗಿಲ್ಲ ಅಂತ ಹೇಳ್ಬೋದು. ಬಟ್ ಈಗ ನಾನು ಇನ್ನು ಮುಂದಿನ ಟೆಕ್ನಿಕನ್ನು ನೀವು ಅಬ್ಸರ್ವ್ ಮಾಡ್ಕೋತಾ ಹೋಗಿ ಫ್ರೆಂಡ್ಸ್. ಇಲ್ಲಿಂದಲೇ ಸಾಬುದಾನಿ ಟೇಸ್ಟು ಚೇಂಜ್ ಆಕೋತಾ ಹೋಗುತ್ತೆ. ನೋಡಿ ಫ್ರೆಂಡ್ಸ್, ಕಲರ್ನು ಇವಾಗ ಇವಾಗ ಚೇಂಜ್ ಆಕೋತಾ ಇದೆ. ಅಂದರೆ ಎಲ್ಲನೂ ಒಂದೇ ಲೆವೆಲ್ದಲ್ಲಿ ಕೂಡಿಸಿದ್ದೀನಿ ನಾನು. ಇದಕ್ಕೆ ಒಂದು ಡಬ್ರಿಯನ್ನು ನಾನು ಮುಚ್ತಾ ಇದ್ದೀನಿ. ನಿಮ್ಮ ಪ್ಲೇಟ್ ಯಾವುದಾದ್ರೂ ಮುಚ್ಚಿ ಈ ಥರ ನೀವು ಮುಚ್ಚಿ ಒಂದು ಐದು ನಿಮಿಷ ತನಕ ಈ ಥರ ಬೇಯಿಸ್ಕೋಬೇಕು. ಇದು ಬೇಯಿಸ್ಕೋದ್ರಿಂದ ಸಾಬುದಾನಿ ಕಲರು ಚೇಂಜ್ ಆಗುತ್ತೆ ನೋಡಿ ಫ್ರೆಂಡ್ಸ್. ಐದು ನಿಮಿಷ ಆಗಿದೆ ಇವಾಗ ನೋಡಿ ಫ್ರೆಂಡ್ಸ್. ಈಗ ತೋರಿಸ್ತಾ ಇದ್ದೀನಿ ನಿಮಗೆ ಸಾಬುದಾನಿ ಕಲರ್ನು ಚೇಂಜ್ ಆಗ್ತಾ ಇದೆ. ಇವಾಗ ಇದರ ಮತ್ತೆ ಕೈ ಆಡಿಸ್ಕೊಳ್ಳೋಣಂತೆ. ಈ ಥರ ಸಾಬುದಾನಿ ಮಾಡಿದ ಮೇಲೆ ಇದರಲ್ಲಿ ಟೆಕ್ನಿಕ್ ಇರೋದು ನೋಡಿ ಫ್ರೆಂಡ್ಸ್, ಸಾಬುದೆಲ್ಲ ಅಂಟ್ಕೋತಾ ಇದ್ದಾವೆ. ಮೊದಲೆಲ್ಲ ಉದುರು ಉದುರು ಇತ್ತಲ್ಲ ಫ್ರೆಂಡ್ಸ್, ಈ ಥರ ನಾನು ತೋರಿಸ್ತಾ ಇದ್ದೀನಿ, ಕೆಳಗಡೆ ಹೊತ್ತಲಿಕ್ಕೆ ಇರ್ತದೆ. ಅವಾಗವಾಗ ಒಂದು ಸ್ವಲ್ಪ ನೋಡ್ಕೋತಾನೆ ಇರಬೇಕು, ಒಮ್ಮೆಲ್ಗೆ ಮುಚ್ಚಿ ಬಿಡಬಾರ್ದು. ಈ ಥರ ಒಂದು ಸ್ವಲ್ಪ ನೋಡ್ಕೋತಾನೂ ಇರಬೇಕು, ಈ ಥರ ಕೈ ಆಡಿಸ್ಕೋತಾನೂ ಇರಬೇಕು. ಇದರ ಮತ್ತೆ ಇನ್ನೂ ಸ್ಟೇಜಿಗೆ ಸೆಕೆಂಡ್ ಸ್ಟೇಜಿಗೆ ನಾ ಹೇಳಬೇಕಾದ್ರೆ ಮತ್ತು ಇನ್ನೊಂದು ಸಲ ನಾವು ಮುಚ್ಚಿ ತೆಗಿಬೇಕು ಫ್ರೆಂಡ್ಸ್ ಇದನ್ನು. ಅಂದರೆ ಜಾಸ್ತಿ ಕಲರ್ ಚೇಂಜ್ ಆಗುತ್ತೆ, ನಿಮ್ಗೆ ತೋರಿಸ್ತೀನಿ ಫ್ರೆಂಡ್ಸ್ ಯಾವ ರೀತಿ ಆಗುತ್ತೆ ಅಂತ ಹೇಳಿ. ಇದಕ್ಕೆ ಒಂದು ಸ್ವಲ್ಪ ಫಸ್ಟಿಗೆ ನಿಂಬೆಹಣ್ಣನ್ನು ಹಾಕುತ್ತಾ, ಅರ್ಧ ನಿಂಬೆಹಣ್ಣನ್ನು ರುಚಿಗೆ ತಕ್ಕಷ್ಟು ನಾನು ಹಾಕ್ಕೊಂಡು ಮತ್ತೆ ನಾನು ಇದನ್ನು ಮುಚ್ತೀನಿ ಫ್ರೆಂಡ್ಸ್. ಯಾಕಂತಂದರೆ ಅದರಲ್ಲಿ ಅದರದ್ದು ಉಂಗೊಯ್ಬೇಕು. ಅಂದರೆ ಉಂಗೊಯ್ತದಂತಂದರೆ ಸಾಬುದಾನೆಲ್ಲ ಅಂಟಾಗಿ ಆಗಿ ಅದ್ರದ್ದು ಅದು ನಿಜವಾದಂಥ ಟೇಸ್ಟ್ ಬಿಡಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇವಾಗ ಮತ್ತೆ ಇನ್ನೊಂದು ಸಲ ಮುಚ್ತಾ ಇದ್ದೀನಿ ಫ್ರೆಂಡ್ಸ್. ಇದಕ್ಕೆ ಒಂದು ಇದಕ್ಕೆ ಒಂದು ಐದು ನಿಮಿಷ ಮತ್ತೆ ಬಿಡೋಣ ಅಂತ ಫ್ರೆಂಡ್ಸ್. ನಿಮಗೆ ಕ್ವಾಂಟಿಟಿ ತಕ್ಕಂಗೆ ವೇರಿ ಟೈಮು ವೇರಿ ಆಗುತ್ತೆ. ನೀವು ಸ್ವಲ್ಪ ಕ್ವಾಂಟಿಟಿ ಬಂದು ಎರಡು ಮೂರು ನಿಮಿಷದಲ್ಲಿ ನೋಡಿ ನೀವು ಚೆಕ್ಕನ್ನು ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವಾಗ ನೋಡಿ ಫ್ರೆಂಡ್ಸ್, ಸಾಬುದಾನಿ ಯಾವ ರೀತಿ ಕಲರ್ ಚೇಂಜ್ ಆಗಿದೆ, ಎಲ್ಲ ಹತ್ಕೋತಾ ಇದೆ ನೋಡಿ ಫ್ರೆಂಡ್ಸ್. ಮೊದಲೇ ಹೇಗೆ ವೈಟ್ ಕಲರ್ ಇತ್ತು, ಈಗ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಿದೆ ನೋಡಿ ಫ್ರೆಂಡ್ಸ್. ಈಗ ನಮಗೆ ಕನ್ಸಿಸ್ಟೆನ್ಸಿ ಬಂದಿದೆ ಇದ್ರದ್ದು. ಸಾಬುದಾನಿ ರಿಯಲ್ ಆಗಿರೋ ನಮಗೆ ನಮ್ಮದು ಮಹಾರಾಷ್ಟ್ರ ಸ್ಪೆಷಲ್ ಸಾಬುದಾನಿ ಕಿಚಡಿ ತನ್ನ ಒರಿಜಿನಲ್ ಫಾರ್ಮನ್ನು ಇವಾಗ ತೊಗೊಂಡಿದೆ. ಇವಾಗ ಅಂಟ್ಕೋತಾ ಇದೆ. ಈ ಥರ ಕೆಬರ್ದಾಗ ಒಂದು ಲೇಯರ್ ಲೇಯರ್ ಟೈಪು ಬರಬೇಕು, ಆವಾಗ ನೀವು ತಿಳ್ಕೋಬೇಕು ಫ್ರೆಂಡ್ಸ್ ಇದು ಆಗಿದೆ. ನಾನು ಗಾರ್ನಿಷ್ಗೋಸ್ಕರ ಇದಕ್ಕೆ ನಾನು ಕೊತ್ತಂಬರಿನ ಹಾಕ್ತಾಯಿದ್ದೀನಿ. ಇವಾಗ ಇದನ್ನು ಆಗಿದೆ ಫ್ರೆಂಡ್ಸ್. ಹೇಗಿದೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣ್ತಾ ಇದೆ. ಇದಕ್ಕೆ ನಾನು ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೋತೀನಿ. ಈ ರೀತಿ ನೀವು ಸಾಬುದಾನಿ ಕಿಚಡಿಯನ್ನು ಮಾಡ್ಕೊಂಡು ತಿಂದರೆ ಎಷ್ಟು ತಿಂದರೂ ಸಾಕಾಗೋದಿಲ್ಲ. ನಮ್ಮ ಮನೇಲಂತೂ ತುಂಬ ಇಷ್ಟ ಇದು ಎಲ್ರಿಗೂ ಮಾಡೋದು ರೆಸಿಪಿ. ಮಹಾರಾಷ್ಟ್ರ ಸ್ಪೆಷಲ್ ಆಗಿರುವಂಥ ಬಿಸಿ ಬಿಸಿ ಆಗಿರುವಂಥ ಸಾಬುದಾನಿ ಕಿಚಡಿ ರೆಡಿಯಾಗಿದೆ. ನೋಡಿ ಫ್ರೆಂಡ್ಸ್, ಎಷ್ಟು ಕಲರ್ಫುಲ್ ಆಗಿ, ಅಂದರೆ ನಡು ನಡು ಒಂದು ಶೇಂಗಾ ಮತ್ತು ಒಂದೊಂದು ತುತ್ತಿಗೂ ಬಟಾಟೆ ಸಿಗ್ತಾ ಇದ್ದರೆ ಆಹಾ, ತಿನ್ಲಿಕ್ಕಂತೂ ತುಂಬಾ ಸಖತ್ತಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ, ಸೂಪರಾಗಿದೆ. ನೀವು ಈ ರೀತಿ ಮಹಾರಾಷ್ಟ್ರ ಸ್ಪೆಷಲ್ ಸಾಬುದಾನಿ ಕಿಚಡಿಯನ್ನು ಮಾಡಿ ಹೇಗಿತ್ತು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ಹೇಳಿ. ಇದು ಯಾವುದೇ ರೀತಿಯಿಂದನೂ ಹಂಡ್ರೆಡ್ ಪರ್ಸೆಂಟ್ ಶ್ಯೂರ್ ಕೊಡ್ತೀನಿ, ಯಾವುದೇ ರೀತಿಯಿಂದನೂ ನಿಮಗೆ ಫೇಲ್ ಆಗಲಿಕ್ಕೆ ಚಾನ್ಸೇ ಇಲ್ಲ. ನಾನು ಮಾಡಿದ ರೀತಿಯಲ್ಲಿ ನೀವು ಮಾಡಿ ನಿಮ್ಮ ಮನೆಯವ್ರಿಗೆ ಎಲ್ಲರಿಗೂ ಬಡಿಸಿ ಅವರಿಂದ ಅಭಿಪ್ರಾಯನ ಕೇಳಿ ನನಗೆ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ನೋಡಿ ಫ್ರೆಂಡ್ಸ್, ಹೇಗಿದೆ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್.